ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ ವತಿಯಿಂದ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತಿ ಕಾರ್ಯಕ್ರಮ ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ ಜ್ಯೋತಿ ಬೆಳಗಿಸಿ ಶಿವಶರಣ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಉದ್ಘಾಟಿಸಿದರು.
ಒಂದೊಂದು ವಚನಗಳು ಕೂಡ ಮನುಷ್ಯನ ಬದುಕಿನ ಬದಲಾವಣೆಯತ್ತ ಕೊಂಡೊಯ್ಯುವ ನಿಟ್ಟಲ್ಲಿ.
ನಂತರ ಮಾತನಾಡಿದ ಅವರು, ಕಾಯಕ ಸಮಾಜ ಇಂದು ಶೋಷಣೆಗೊಳಪಟ್ಟ ಸಮುದಾಯವಾಗಿದೆ. ಒಗ್ಗಟ್ಟು ಇಲ್ಲದೆ ಒಮ್ಮತ ಅಭಿಪ್ರಾಯ ಇಲ್ಲದ ಕಾರಣ ಸಂವಿಧಾನದ ಮೂಲ ಆಶಯ ಇನ್ನೂ ಈಡೇರಿಲ್ಲ. ಬದುಕಿಗಾಗಿ ಕಾಯಕವನ್ನು ನಂಬಿರುವ ಸಮಾಜ ಯಾರ ವಂಚನೆಗೂ ಒಳಗಾಗಬಾರದು, ಎಲ್ಲರೂ ಒಗ್ಗೂಡಿ ನಡೆಯಬೇಕು ಎಂದರು. ಗ್ಯಾರಂಟಿ ಒಂದೇ ಅಲ್ಲ, ಬದುಕಿಗೆ ಅವಶ್ಯಕತೆಯಿರುವ ಅನ್ನಭಾಗ್ಯ ಯೋಜನೆ, ಮಹಿಳೆಯರಿಗೆ ಸಮಾನತೆಯನ್ನು ನೀಡುವ ಸಲುವಾಗಿ ಎರಡು ಸಾವಿರ ನೀಡಿ ಉಚಿತವಾಗಿ ಸಂಚಾರ ಮಾಡಲು ಶಕ್ತಿ ಯೋಜನೆ ನೀಡಿದೆ. ಇದರಿಂದ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮಹಿಳೆಯರು ಮುನ್ನಡೆಯಲು ನಮ್ಮ ಸರ್ಕಾರ ಮುಂದಾಗಿದೆ ಎಂದು ಹೇಳಿದರು.
ಶೋಷಿತ ಸಮುದಾಯಗಳಲ್ಲೇ ತಾರತಮ್ಯಗಳ ಕಾರಣಕ್ಕೋಸ್ಕರ ಒಮ್ಮತ ಅಭಿಪ್ರಾಯ ರೂಢಿಯಾಗದೇ ಇರೋದ್ರಿಂದ ಸಂವಿಧಾನದ ಮೂಲ ಆಶಯ ಇನ್ನೂ ನಮ್ಮ ರಾಷ್ಟ್ರದಲ್ಲಿ ಜಾರಿಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ನಿಮ್ಮ ಕಾಯಕವನ್ನ ಎಷ್ಟು ಜನ ಎಷ್ಟು ಟೀಕೆ ಮಾಡ್ತಾರೆ ಅನ್ನತಕ್ಕಂಥದ್ದು ಒಬ್ಬ ರಾಜಕಾರಣಿಗೆ ನನಗೂ ಗೊತ್ತು. ಒತ್ತಡದಲ್ಲಿ ನಿಮ್ಮನ್ನ ಯಾವ ರೀತಿ ಸಿಲುಕಿಸ್ತಾರೆ ಅನ್ನೋದು ಗೊತ್ತು. ಬದುಕಿಗೋಸ್ಕರ ಕಾಯಕವನ್ನ ಅರಸ್ಕೊಂಡಿರ್ತಕ್ಕಂಥ ವರ್ಗ ಹಲವಾರು ಸಂದರ್ಭಗಳಲ್ಲಿ ಆ ಕಾಯಕವೇ ಒಂದು ಮಾರಕ ಆಗ್ತಕ್ಕಂಥ ದಿನಗಳನ್ನು ನೋಡಿದ್ದೀವಿ. ಅಂದ್ರೆ ಕಾಯಕ ಸಮಾಜಗಳ ಬದುಕು ಎಲ್ಲಿದೆ, ಎತ್ತ ಸಾಗಿದೆ, ಅವರ ಶೋಷಣೆಗೆ ಇನ್ನೂ ಅಂತ್ಯ ಇಲ್ವಾ? ಕಾರಣ ಯಾಕೆಂದ್ರೆ ನಾವು ಒಗ್ಗೂಡ್ಲಿಲ್ಲ. ಬಾಬಾ ಸಾಹೇಬ್ ಹೇಳ್ತಕ್ಕಂಥದ್ದು, ನೀವು ಒಗ್ಗಟ್ಟಾಗಿ ಹುಲಿಯನ್ನು ಕೂಡ ಎದುರಿಸ್ಬೋದು, ನೀವು ಭಾಗ ಆದ್ರೆ ಇಲಿ, ನಾಯಿ, ನರಿ ಕೂಡ ನಿಮ್ಮನ್ನು ಕಿತ್ತು ತಿಂತವೆ. ಅದೇ ನಮ್ಗೆ ಆಗ್ತಾ ಇರ್ತಕ್ಕಂಥದ್ದು. ಯಾರ ವಂಚನೆಗೆ ನಾವು ಒಳಗಾಗ್ತಾ ಇದ್ದೀವೋ, ಹಲವಾರು ಬುದ್ಧಿವಂತ ಸಮಾಜಗಳು ನಮ್ಮನ್ನ ಶೋಷಣೆಗೆ ಹೆಂಗಿಟ್ಕೋಬೇಕು ಅನ್ನೋದು ಯೋಚನೆ ಮಾಡ್ತವೆ. ಕೆಲ ಸಮಾಜಗಳು ದರ್ಪದಲ್ಲಿ ಹೇಗಿಟ್ಕೋಬೇಕು ಅನ್ನೋದು ನೋಡ್ತವೆ. ಆದ್ರೆ ಎಲ್ಲೂ ಕೂಡ ನಮ್ಮನ್ನ ಮನುಷ್ಯರನ್ನ ಮನುಷ್ಯರನ್ನ ಕಾಣ್ತಕ್ಕಂಥ ವ್ಯವಸ್ಥೆಗೆ ನಾವೇ ಒಂದು ರೀತಿಯ ಲೋಪಕ್ಕೆ ಕಾರಣ ಆಗ್ತಾ ಇದ್ದೀವಿ ಅನ್ನೋದು ನನ್ನ ಅಭಿಪ್ರಾಯ. ಕಾರಣ ಯಾಕೆಂದ್ರೆ ಒಗ್ಗಟ್ಟಿಲ್ಲ. ಈ ಜಯಂತಿನ ನೀವು ಮಾತ್ರ ಮಾಡ್ಬೇಕಾ? ಇತರೆ ಶೋಷಿತ ವರ್ಗಗಳು ಯಾಕೆ ಜೊತೆಗೂಡಬಾರ್ದು? ಕಾಯಕ ಸಮಾಜಗಳೆಲ್ಲ ಒಗ್ಗೂಡಿ ಎಲ್ಲರ ಜಯಂತಿಯನ್ನು ಒಂದೇ ದಿನ ಯಾಕೆ ಮಾಡಬಾರ್ದು?
ಆ ದಿನ ಬಂದಾಗ ಒಗ್ಗಟ್ಟಿನ ಪ್ರತಿಪಾದನೆ ನಮ್ಮ ಕಣ್ಣು ಮುಂದೆ ನಿಂತ್ರೆ ನಿಮ್ಮ ಅವಶ್ಯಕತೆ ಮತ್ತು ನಿಮ್ಮ ಅನಿವಾರ್ಯತೆ ಎಲ್ರಿಗೂ ಅರ್ಥ ಆಗ್ತದೆ. ಆ ದಿಕ್ಕಿನಲ್ಲಿ ಮುಂದಿನ ದಿನಮಾನಗಳಲ್ಲಾದರೂ ಈ ರಾಷ್ಟ್ರದಲ್ಲಿ ಶೋಷಿತ ವರ್ಗಗಳು ಒಗ್ಗೂಡ್ಲಿ, ಒಗ್ಗೂಡಿ ಏನು ಕಾಯಕ ಸಮಾಜದ ನೋವು ನಲಿವುಗಳಿದ್ದಾವೆ ಅವಕ್ಕೊಂದು ಹೊಸ ಬದುಕು, ಹೊಸ ಆಯಾಮ ದೊರೆಯಲಿ, ಸಂವಿಧಾನದ ಮೂಲ ಆಶಯ ಈಡೇರೋ ರೀತಿಯಲ್ಲಿ, ಆ ಹಕ್ಕುಗಳು ನಿಮಗೆ ದೊರೆಯುವಂಥ ರೀತಿಯಲ್ಲಿ ಸರ್ಕಾರಗಳು ಯಾವುದೇ ಇರಲಿ ಆ ವಿಚಾರದಲ್ಲಿ ಜವಾಬ್ದಾರಿಯುತವಾದಂಥ ಬದುಕನ್ನ ನಿಮಗೆ ನೀಡೋದಕ್ಕೆ ಅವಕಾಶ ಆಗ್ತದೆ. ಎಷ್ಟೋ ಮನೆಗಳು ಇವತ್ತು ಈ ಅನ್ನಭಾಗ್ಯ ಮತ್ತು ಎರಡು ಸಾವಿರ ರೂಪಾಯಿನಿಂದ ಮತ್ತು ಸ್ತ್ರೀ ಸಮಾನತೆಯನ್ನು ಬರೀ ಬಾಯಲ್ಲಿ ಹೇಳಿದ್ರೆ ಆಗಲ್ಲ. ತಾಯಿ ಗೌರವಿಸ್ತೀವಿ, ಅಕ್ಕ ತಂಗಿಯರು ಗೌರವಿಸ್ತೀವಿ, ನಮ್ಮ ಇತರೆ ಮನೆಗಳ ಅಕ್ಕ ತಂಗಿರು ಅಣ್ಣ ಇದು ತಾಯಂದ್ರು ಅವ್ರನ್ನೂ ಸಮಾನತೆಯಿಂದ ನೋಡ್ತಕ್ಕಂಥದ್ದೇ ಸ್ತ್ರೀ ಸ್ವಾತಂತ್ರ್ಯ ಅಥವಾ ಸ್ತ್ರೀ ಸಮಾನತೆ. ಈ ಸಮಾನತೆಗೋಸ್ಕರನೇ ಅವರನ್ನ ನಾವು ಗೂಡ್ನಲ್ಲಿ ಕಟ್ಟಾಕಿದ್ನ ಆ ಹಕ್ಕಿಯಂತೆ ಸ್ವಚ್ಛೆಯಿಂದ ಅವ್ರ ಬದುಕನ್ನ ರೂಢಿಸ್ಕೊಳ್ಳೋದಕ್ಕೆ.
ನಗರಸಭಾ ಅಧ್ಯಕ್ಷ ಎಂವಿ ಪ್ರಕಾಶ್ ಮಾತನಾಡಿ, ಸವಿತಾ ಸಮಾಜದ ಜನಾಂಗ ಆರೋಗ್ಯ ಹಾಗೂ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ಪ್ಲಾಸ್ಟಿಕ್ ಬಳಕೆಯನ್ನು ಮೊದಲು ನಿಷೇಧಿಸಬೇಕು, ನಂತರ ತಂಬಾಕು, ಮದ್ಯವನ್ನು ನಿಷೇಧಿಸುವ ಮೂಲಕ ಉತ್ತಮ ಆರೋಗ್ಯ ಪಡೆಯುವ ಸಲುವಾಗಿ ಮುನ್ನಡೆಯಬೇಕು. ವೃತ್ತಿಧರ್ಮವನ್ನು ಎಲ್ಲರೂ ಪಾಲಿಸುವ ಮೂಲಕ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಸಹ ನೀಡಬೇಕು ಎಂದರು.
ಆರೋಗ್ಯ ಕಡೆ ನಾವು ಒತ್ತು ಕೊಡ್ತಾ ಇದ್ದೀವಿ. ಏಕೆಂದರೆ ಅತಿ ಹೆಚ್ಚು ಕ್ಯಾನ್ಸರ್ ಪೇಷಂಟು ಮಂಡ್ಯ ಜಿಲ್ಲೆಯಲ್ಲಿ ಅಂತ ವರದಿ ಬಂದಿದೆ. ಆದ್ದರಿಂದ ಪ್ಲಾಸ್ಟಿಕ್ಕನ್ನು ನೂರಕ್ಕೆ ನೂರನ್ನು ತ್ಯಜಿಸಬೇಕು ಅಂತ ತಮ್ಮಲ್ಲಿ ಒಂದು ಕಳಕಳಿಯ ಮನವಿ ನಾನು ನಗರಸಭಾ ಅಧ್ಯಕ್ಷನಾಗಿ ಕೇಳ್ಕೊತಿದ್ದೀನಿ. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಕು ಫಸ್ಟು ನಿಷೇಧ ಮಾಡಿದ್ರೆ ಹಂತ ಹಂತವಾಗಿ ಈ ಗುಟ್ಕಾ, ತಂಬಾಕು ಇದನ್ನೆಲ್ಲ ಕಾಲಕ್ರಮೇಣ ಕಮ್ಮಿ ಮಾಡ್ಕೊಂಡು ಬರ್ತಾ ಬರಬೇಕು, ಅದನ್ನ ನಿಲ್ಲಿಸ್ಬೇಕು.
ಇದೇ ಸಂದರ್ಭದಲ್ಲಿ ಉಪನ್ಯಾಸಕರಾದ ಡಾಕ್ಟರ್ ಅನಿತಾ ವಿಶೇಷ ಉಪನ್ಯಾಸ ನೀಡಿದರು.
ಜನವಾಣಿಯನ್ನೇ ಕಮ್ಮ ತಮ್ಮ ಕಾವ್ಯದ ಧ್ವನಿಶಕ್ತಿಯಾಗಿ ಇಟ್ಟುಕೊಂಡು ಕಾವ್ಯವನ್ನು ರಚನೆ ಮಾಡ್ತಾರೆ. ಆ ಅವರು ಬರೆದಂತಹ ಅಭಿವ್ಯಕ್ತಿಯ ಪ್ರಕಾರವೇ ವಚನಗಳಾಗತ್ತೆ. ಆ ವಚನಗಳೇ ಅವರ ಚಳುವಳಿಗೆ, ಆಂದೋಲನಕ್ಕೆ ಅವು ಮ್ಯಾನಿಫೆಸ್ಟೋಗಳಾಗಿ ಕೆಲಸವನ್ನ ಮಾಡ್ತವೆ. ಮ್ಯಾನಿಫೆಸ್ಟೋ ಅಂತ ಮ್ಯಾನಿಫೆಸ್ಟೋ ಅಂತಂದ್ರೆ ಪ್ರಣಾಳಿಗಳಾಗಿ ಅವು ಕೆಲಸವನ್ನ ನಿರ್ವಹಿಸ್ತವೆ. ಅತ್ಯಂತ ಪರಿಣಾಮಕಾರಿಯಾಗಿ ವಚನಗಳು ಜನರನ್ನ ತಲುಪ್ತವೆ.
ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನು ಬಹುಮಾನದ ರೂಪದಲ್ಲಿ ನೀಡಿ, ಸಮಾಜದಲ್ಲಿ ಸಾಧನೆ ಮಾಡಿ ಉತ್ತಮ ಸ್ಥಾನ ಪಡೆದ ಡಾಕ್ಟರ್ ಗುಣಶೇಖರ್ಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರತಿಭೆ ಈ ಪ್ರತಿಭೆಗೆ ಬರಲಿ ನಿಮ್ಮೆಲ್ಲರ ಜೋರಾದ.
ವೇದಿಕೆಯಲ್ಲಿ ಶ್ರವಣಶ್ರಮ ಮಠದ ಶಂಕರಾನಂದ ಗುರೂಜಿ, ನಗರಸಭೆ ಸದಸ್ಯ ಶಿವಲಿಂಗು, ಶ್ರೀಧರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಬಿವಿ ನಂದೀಶ್, ಮಂಡ್ಯ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ಕೆಂಪರಾಜು, ಸುರೇಶ್ ಸೇರಿದಂತೆ ಮತ್ತಿತರಿದ್ದರು.